ದಾಂಡೇಲಿಯ ನಿರ್ಮಲ ನಗರದಲ್ಲಿ ಸಿಲಿಂಡರ್ ಬ್ಲಾಸ್ಟ್, ಅಪಾರ ಹಾನಿ. ದಾಂಡೇಲಿ ನಗರದ ನಿರ್ಮಲ ನಗರದ ಮನೆಯೊಂದರಲ್ಲಿ ಅಡುಗೆ ಸಿಲಿಂಡರ್ ಬ್ಲಾಸ್ಟ್ ಆಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿರುವ ಘಟನೆ ಭಾನುವಾರ ಸಂಜೆ 7 ಗಂಟೆಗೆ ನಡೆದಿದೆ. ನಿರ್ಮಲ ನಗರದಲ್ಲಿರುವ ಪ್ಯಾಟ್ರಿಷಾ ಡೊಮಿನಿಕ್ ವಾಜ್ ಮಾಲಕತ್ವದ ಮನೆಯಲ್ಲಿ ಮೊಹಮ್ಮದ್ ಶಾಬುದ್ದೀನ್ ರಾಜ್ವಿ ಅವರ ಕುಟುಂಬ ಬಾಡಿಗೆಗಿದ್ದು, ಮನೆಯಲ್ಲಿ ಹಚ್ಚಿಟ್ಟಿದ್ದ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಈ ಸಂದರ್ಭದಲ್ಲಿ ಮನೆಯ ಗೋಡೆ ಮತ್ತು ಮೇಲ್ಛಾವಣಿಯಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಇನ್ನು ಈ ದುರ್ಘಟನೆಯಿಂದ ಮನೆಯಲ್ಲಿದ್ದ ವಸ್ತುಗಳು ಬೆಂಕಿಗೆ ಆಹುತಿಯಾಗಿದೆ. ವಿಷಯ ತಿಳಿದು ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳದ ವಾಹನದವರು ಆಗಮಿಸಿ ಬೆಂಕಿ ನಂದಿಸುವ ಕಾರ್ಯವನ್ನು ಮಾಡಿದ್ದಾರೆ. ಮನೆಯ ಒಳಗಡೆ ಇದ್ದ ಎರಡು ಸಿಲಿಂಡರ್ ಸೇರಿದಂತೆ ಬ್ಲಾಸ್ಟ್ ಆಗಿರುವ ಸಿಲಿಂಡರ್ ಅನ್ನು ಹೊರತೆಗೆದಿದ್ದಾರೆ. ಘಟನಾ ಸ್ಥಳಕ್ಕೆ CPI Bhimanna M Suri, PSI IR Gaddekar ಹಾಗೂ ಪೊಲೀಸ್ ಸಿಬ್ಬಂದಿಗಳು ಭೇಟಿ ನೀಡಿ ಬೆಂಕಿ ನಂದಿಸಲು ಸಹಕರಿಸುವುದರ ಜೊತೆಯಲ್ಲಿ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಬೆಂಕಿ ನಂದಿಸಲು ಸ್ಥಳೀಯರು ಸಹಕರಿಸಿದ್ದಾರೆ. ಈ ದುರ್ಘಟನೆಯಿಂದ ಮೊಹಮ್ಮದ್ ಶಾಬುದ್ದೀನ್ ಕುಟುಂಬ ಮತ್ತು ಮನೆಯ ಮಾಲಕರಾದ ಪ್ಯಾಟ್ರಿಷಾ ಡೊಮಿನಿಕ್ ವಾಜ್ ಅವರು ತೀವ್ರ ನೊಂದಿದ್ದಾರೆ.
ಈಗ ಯಾರಿಗೆ ನೋಡ್ಬೇಕು ಹೇಳ್ರಿ, ಬಟ್ಟೆ ಗಿಟ್ಟೆಲ್ಲ ಹೊಡೆದು ನಮ್ಮ.
ಯಾವಾಗ ಹತ್ತಿತ್ತು ಅದು?
ಏ, ಹತ್ತು ಈಗ ಹತ್ತಿದ್ದು. ಏ, ಯಾಕೆ ಓಡಾಡತ್ತೀರಿ? ಹೋಗ್ರಿ, ಯಾಕೆ ಓಡಾಡತ್ತೀರಿ? ಮೊದಲು ಸಿಲಿಂಡರ್ ಐತಲ್ಲಿ.
ನೀರು ಹೊಡೆಯಲು ಹೆಂಗ?
ಬೇಡಪ್ಪ, ನೀರು ಹೊಡೆದಾಗ ಪೂರಾ ಬೆಂಕಿ ಇಲ್ಲಿ ಬಂದು ಬರೋದು. ಅಮ್ಮ ಮನೆ ಇದು.
ನೀರು ಹೊಡೆದಿಲ್ಲ ಅಂದ್ರೆ ನೀರು ತನ್ನಿಂದ ತಾನೇ ಹತ್ತದ?
ಅಲ್ಲಿ ತಾನೇ ಬೆಂಕಿ ಹತ್ತದ. ಅದೇ ಟೌನ್ ಸ್ಟೇಷನ್ ಇದ್ದೀನಿ.
ಸ್ವಲ್ಪ ಸೈಡ್ ಸರಿ.